ನಾನೊಬ್ಬ ಹೆಮ್ಮೆ ಎಂದು ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಅದನ್ನ ಆದ್ರೆ ಯಾವುದೇ ಗಾಡ್ ಫಾದರ್ ಪಕ್ಷಕ್ಕೆ ದ್ರೋಹ ಬಗ್ಗೆ ಅಂತ ಹೇಳದಂತ ಸಂದರ್ಭದಲ್ಲಿ ಆ ನಾಯಕನ ತಾವು ದ್ರೋಹ ಬಗಿಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ ಆದ್ರೆ ಈ ದೇಶದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲಿವರೆಗೆ ನಾವು ಐಡಿಯಾಲಜಿ ಫೈಟ್ ಒಯ್ಯದಿಲ್ಲ ನಮಗೆ ಕಷ್ಟ ಆಗತ್ತೆ ಏಳ್ನೂರ ತೊಂಬತ್ತೊಂಬತ್ತು ಜಿಲ್ಲೆಗಳಲ್ಲಿ ಏಳ್ನೂರ ತೊಂಬತ್ತೊಂಬತ್ತು ಜಿಲ್ಲೆಗಳಲ್ಲಿ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಎಂಟು ಯೂನಿಯನ್ ಟೆರಿಟರಿಗಳಲ್ಲಿ ಒಂದು ಲಕ್ಷದ ಎಪ್ಪತ್ತು ನಾಲ್ಕು ಸಾವಿರ ಬೂತ್ ಮಟ್ಟದಲ್ಲಿ ಐದು ಕೋಟಿಕ್ಕೂ ಹೆಚ್ಚು ಯುವ ಕಾಂಗ್ರೆಸ್ ಇದೆ ಅಂತ ನಾವು ಹೆಮ್ಮೆ ಪಡಬೇಕಂತ ಈ ಸಂದರ್ಭಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ ಎರಡೇ ವಿಚಾರಗಳನ್ನ ಹೇಳ್ತೀನಿ ಇವತ್ತು ಬಿ ಜೆ ಪಿ ಅವರು ರಾಜಕಾರಣದಲ್ಲಿ ಮತವನ್ನು ಕೇಳ್ತಕ್ಕಂಥದ್ದು ಯಾವುದೇ ಕೆಲಸ ಮಾಡಿದೀವಿ ಈ ದೇಶದಲ್ಲಿ ಪ್ರಗತಿ ಆಗಿದೆ ಈ ದೇಶದ ಯುವ ಯುವಕರಿಗೆ ಕೆಲಸ ಕೊಟ್ಟಿದ್ದೀವಿ ಅಂತ ಹೇಳಿ ಅವರು ಮತವನ್ನು ಕೇಳ್ತಾ ಇಲ್ಲ ಅವ್ರ ಮತವನ್ನು ಕೇಳ್ತಕ್ಕಂಥದ್ದು ಕೇವಲ ಹಿಂದೂ ಹಿಂದುತ್ವ ಮುಖಾಂತರ ನಮ್ಮ ಈ ದೇಶದ ಜನತೆಗೆ ಮತವನ್ನು ಕೇಳ್ತಾರೆ ಬಂಧುಗಳೇ ಇವತ್ತು ಸಂಕ್ಷಿಪ್ತವಾಗಿ ಮಾತನಾಡಲಿಕ್ಕೆ ಇಚ್ಛೆ ಬಯಸ್ತೀನಿ ಈ ವ್ಯವಸ್ಥೆಯಲ್ಲಿ ಬಹಳ ಯುವಕರು ತಾವು ಸೇರಿದ್ದೀರಿ ಹಿಂದೂ ಕೋಡ್ ಬಿಲ್ ಅಥವಾ ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂತ ನಾವೇನು ಹೇಳ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದಿರತಕ್ಕಂತ ಈ ಹಿಂದೂ ಕೋಡ್ ಬಿಲ್ ಅಥವಾ ಹಿಂದೂ ಕೋಡಿಫಿಕೇಶನ್ ಬಿಲ್ ಅಂತ ಏನ್ ಹೇಳ್ತೀವಿ ಇದು ತಂದಿರತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಪಂಡಿತ್ ಜವಾಹರಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಇದ್ದಾಗ ಇದ್ರ ಬಗ್ಗೆ ತಾವು ಅಧ್ಯಯನ ಮಾಡಬೇಕು ಓದಬೇಕಂತ ತಮ್ಮಲ್ಲಿ ಕಳ್ಕಳಿ ಮನವಿ ಎರಡನೇದು ಇಡೀ ದೇಶ ಉದ್ಯೋಗಗಳಿಗೆ ಸ್ವಾತಂತ್ರ್ಯ ಸಿಕ್ಕಿನ ಮುಂಚೆ ಇಲ್ಲಿವರೆಗೆ ಸುಮಾರು ಆರೂವರೆ ಲಕ್ಷಕ್ಕೂ ಹೆಚ್ಚು ಗುಡಿಗಳು ಗುಂಡಾರುಗಳು ಮಸೀದಿಗಳು ಚರ್ಚ್ಗಳು ಯಾರ್ಯಾರ ನಿರ್ಮಾಣ ಮಾಡಿದ್ರೆ ಅದು ಸಿಂಹ ಪಾಲು ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ ಇವತ್ತು ಐದು ಸಾವಿರಕ್ಕೂ ಹೆಚ್ಚು ಡ್ಯಾಮ್ಗಳು ಈ ದೇಶದಲ್ಲಿ ಆಗಿದ್ದಾವೆ ಕಾಂಗ್ರೆಸ್ ಪಕ್ಷದ ಕೊಡುಗೆ ಇದೆ ಇವತ್ತೆಲ್ಲರಿಗಿಂತ ಹೆಚ್ಚಾಗಿ ಒಂದೇ ಒಂದು ಕಾರ್ಯಕ್ರಮ ಮುಗಿಸ್ತೀನಿ ನಾನು ನೆರೆಗೆ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ಸುಮಾರು ಇಪ್ಪತ್ತೈದು ಕೋಟಿಗೂ ಹೆಚ್ಚು ಜನ ಈ ನೆರೆಗ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಇವತ್ತು ಸುಮಾರು ಐದು ಕೋಟಿಗೂ ಹೆಚ್ಚು ನಮ್ಮ ಯುವ ಜನತೆ ಏನಿದೆ ನಾವು ಐಡಿಯೋಲಜಿಕಲ್ ಫೈಟ್ ನ ಒಯ್ಬೇಕಾಗತ್ತೆ ಕಾರ್ಯಕ್ರಮಗಳ ಬಗ್ಗೆ ನಾವು ಎಷ್ಟೇ ಮಾತನಾಡಿದ್ರು ಕೂಡ ಆದ್ರೆ ಈ ದೇಶದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲಿವರೆಗೆ ನಾವು ಐಡಿಯಾಲಜಿ ಫೈಟ್ ಒಯ್ಯೋದಿಲ್ಲ ನಮಗೆ ಕಷ್ಟ ಆಗತ್ತೆ ಅದಕ್ಕೆ ರಾಹುಲ್ ಗಾಂಧಿ ಅವರು ಪದೇ ಪದೇ ಈ ದೇಶದ ಜನರಿಗೆ ಯುವಕರಿಗೆ ಐಡಿಯಾಲಜಿ ಬಗ್ಗೆ ಕಾಂಗ್ರೆಸ್ ಬಗ್ಗೆ ಈ ದೇಶದ ಸಭಾ ಸಂವಿಧಾನ ಬಗ್ಗೆ ಬಹಳಷ್ಟು ಮಹತ್ವವನ್ನು ಕೊಡ್ತಾ ಇದ್ದಾರೆ ಅದನ್ನ ನಾವು ಅರ್ಸ್ಕೊ ಅದನ್ನು ಅರ್ಥ ಮಾಡ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳಿ ವಿಶೇಷವಾಗಿ ಅವರು ನಿಮ್ಮ ಇಡೀ ಯುವ ಸೇನೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಲಕ್ಷಾಂತರ ಯುವಕರು ಇವತ್ತು ಮೆಂಬರ್ಶಿಪ್ ಮಾಡ್ಕೊಂಡಿದ್ದೀರಿ ನಮ್ಮ ಉದ್ದೇಶ ಏನಿರಬೇಕು ಮುಂದೆ ಬರ್ತಕ್ಕಂಥ ಚುನಾವಣೆ ಬಿಡಿ ಚುನಾವಣೆಗಳು ಬರ್ತವೆ ಸೋಲ್ತಿವಿ ಗೆಲ್ತೀವಿ ಅದು ಬೇರೆ ಪ್ರಶ್ನೆ ಆದರೆ ಕಾಂಗ್ರೆಸ್ನಲ್ಲಿ ನೀವ್ ಯಾಕಿರ್ಬೇಕು ಕಾಂಗ್ರೆಸ್ನಲ್ಲಿ ನೀವ್ಯಾಕಿರ್ಬೇಕು ಕಾಂಗ್ರೆಸ್ಗೆ ಯಾಕೆ ಸೇರ್ಬೇಕು ಕಾಂಗ್ರೆಸ್ ಪಕ್ಷದ ಪರವಾಗಿ ನೀವು ಯಾಕೆ ಇರ್ಬೇಕಂತ ಹೇಳಿ ಆ ಐಡಿಯಾಲಜಿಕಲ್ ಕ್ಲಿಯರಿಟಿಗಳನ್ನ ತಾವು ಇಟ್ಕೋಬೇಕು ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಜನರು ಗಾಡ್ ಫಾದರ್ ಇದ್ದಾರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ರಾಜಕೀಯ ನಾಯಕರುಗಳು ನಮಗೆ ಬೇಕು ಅವ್ರು ಗಾಡ್ ಫಾದರ್ಗಳು ಆಗಿರ್ತವೆ ಆದ್ರೆ ಯಾವುದೇ ಗಾಡ್ ಫಾದರ್ ಪಕ್ಷಕ್ಕೆ ದ್ರೋಹ ಬಗೆ ಅಂತ ಹೇಳದಂತ ಸಂದರ್ಭದಲ್ಲಿ ಆ ನಾಯಕನ ತಾವು ದ್ರೋಹ ಬಗೆ ಬೇಕಂತ ಈ ಸಂದರ್ಭಕ್ಕೆ ಕೇಳಿ ಬಯಸ್ತೇನೆ ನಿಮಗೆ ರಾಜಕಾರಣದಲ್ಲಿ ಗುರು ಇರಬೇಕು ಗುರಿನೇ ಇರಬೇಕು ಅಂತ ಒಂದು ಸಂದರ್ಭದಲ್ಲಿ ನಮಗಿರ್ತಕ್ಕಂಥ ಗುರು ರಾಜಕೀಯ ಪಕ್ಷಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹ ಬಗೆಯಂತ ಯಾವ್ಯಾವ ನಾಯಕ ನಮ್ಮನ್ನು ಹೇಳಿದ್ರೆ ಆ ನಾಯಕನ ತಾವು ಕಾಯ್ ಕೈ ಬಿಡಬೇಕು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತು ವಿಶೇಷವಾಗಿ ಮಂಜುನಾಥ್ರವರು ನಿಮಗೆ ಒಳ್ಳೇದಾಗಲಿ ಇವತ್ತು ಯುವ ಕಾಂಗ್ರೆಸ್ನವರು ಈ ಒಂದು ವೇದಿಕೆಯನ್ನು ಸಜ್ಜು ಮಾಡಿ ಎಲ್ಲ ಮುಖಂಡರುಗಳು ಯಾರು ಚೆನ್ನಾಗಿ ಮಾತನಾಡ್ತಾರೆ ಐಡಿಯಾಲಜಿ ಬಗ್ಗೆ ಸಂವಿಧಾನದ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೇರೋರ ಬಗ್ಗೆ ಯಾರು ಮಾತನಾಡ್ತಾರೆ ಅಂತವ್ರನ್ನ ಕರೆಸ್ಬೇಕು ಮಾತನಾಡಬೇಕು ನೀವು ಕೂಡ ಅದನ್ನ ಅರ್ಥ ಮಾಡ್ಕೊಂಡು ಮನೆ ಮನೆಗೆ ಹೋಗಿ ಮುಟ್ತಕ್ಕಂಥ ಕೆಲಸಗಳನ್ನ ತಾವು ಮಾಡಬೇಕು ಬಿ ಜೆ ಅವರು ಕೇಳ್ತಕ್ಕಂಥದ್ದು ಒಂದೇ ಒಂದು ಕೇವಲ ಹಿಂದುತ್ವ ಬಗ್ಗೆ ಅಷ್ಟೇ ಓಟ್ ಕೇಳ್ತತೆ ಇವತ್ತು ನಾವೆಲ್ಲರೂ ಈ ಭಾರತ ದೇಶದಲ್ಲಿ ನಾವೆಲ್ಲರೂ ಇಲ್ಲಿರ್ತಕ್ಕಂಥವ್ರು ನಾನು ಕೂಡ ಹಿಂದೂ ನಾನು ಒಬ್ಬ ಹೆಮ್ಮೆ ಹಿಂದೂ ಅಂತ ಈ ಸಂದರ್ಭಕ್ಕೆ ಹೇಳಿ ಬಯಸ್ತೇನೆ ಅದನ್ನ ನೀವು ಸೆಕ್ಯುಲರ್ ಆಗಿ ನಾವು ಕ್ರೆಡಿನ್ಷಿಯಲ್ಸ್ ಇಟ್ಕೊಂಡು ಕಾಂಗ್ರೆಸ್ ಪಕ್ಷದ ಬಗ್ಗೆ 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 ನಮಗೆ ಬದ್ಧತೆ ಇದ್ರೆ ನೀವು ನೇರವಾಗಿ ಹೋಗಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಮಾತನಾಡ್ತಕ್ಕಂಥ ಕೆಲಸ ತಬಲಾ ಯುವನಕರೆ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಕರೆಸಿ ಗೌರವವನ್ನು ಸಲ್ಲಿಸಿ ಮಾತನಾಡ್ಲಿಕ್ಕೆ ಅವಕಾಶ ತರಿಸ್ಕೊಟ್ಟಿರ್ತಕ್ಕಂಥದ್ದಿಗೆ ತಮ್ಮೆಲ್ಲರಿಗೆ ವಂದಿಸಿ ಇನ್ನು ವಿಶೇಷವಾಗಿ ಮಂಜುನಾಥ್ ಅವರಿಗೆ ನೀವು ಯುವಕರಿದಿರಿ ವಿಷಯಗಳನ್ನ ತಗೊಂಡು ಹಳ್ಳಿಗಳಿಗೆ ಓಡ್ತಕ್ಕಂಥದ್ದು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಸಿದ್ಧಾಂತವನ್ನ ಮನೆ ಮನೆಗೆ ಮುಟ್ಸ್ತಕ್ಕಂಥ ಕೆಲಸ ತಾವ್ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ